ಬದುಕು ಅನ್ನೋದು ಒಂದರ್ಥದಲ್ಲಿ ಸಾವಿನ ಸಿದ್ಧತೆ. ಸಾವು ಒಂದು ಕ್ಷಣ, ಆದರೆ ಬದುಕು ನೂರು ವರ್ಷ. ಈ ನೂರು ವರ್ಷ ಮಾಡಬೇಕಾದ್ದೇನೆಂದರೆ ಆ ಒಂದು ಕ್ಷಣವನ್ನು ಎದುರಿಸ್ಬೇಕಲ್ಲ ನಾವು. ಆ ಒಂದು ಕ್ಷಣಕ್ಕೆ ನಾವು ಸಿದ್ಧರಾಗಿರ್ಬೇಕಲ್ಲ. ಆ ಒಂದು ಕ್ಷಣದಲ್ಲಿ ನಾವು ಪತನಗೊಳ್ಬಾರ್ದಲ್ಲ. ಆ ಒಂದು ಕ್ಷಣ ಎಂಥದ್ದು ಅಂದರೆ ಮುಂದಕ್ಕೆ ನಾವು ದೊಡ್ಡ ಪತನಕ್ಕೂ ಒಳಗಾಗ್ಬೋದು. ಹಾಗಾಗದೆ ಅದು ಪ್ರಮೋಷನ್ ಆಗಬೇಕು. ಸಾವು ಅನ್ನೋದು ಸಂಭ್ರಮ ಆಗಬೇಕು. ಸಾವು ಅನ್ನೋದು ಪದೋನ್ನತಿ ಆಗಬೇಕು ಅಂತ, ಇಲ್ಲಿಂದ ಅಲ್ಲಿಗೆ ಅಂತ ನಮ್ಮ ಮೇಲಕ್ಕೆ ಇರಬೇಕು. ಎಲ್ಲವೂ ಹೆಚ್ಚಾಗಬೇಕು, ನಮ್ಮ ತೇಜಸ್ಸು ಹೆಚ್ಚಾಗಬೇಕು, ನಮ್ಮ ಶಕ್ತಿ ಹೆಚ್ಚಾಗಬೇಕು, ನಮ್ಮ ಲೋಕ ಇನ್ನೂ ಮೇಲಿನ ಲೋಕ ಆಗಬೇಕು, ನಮ್ಮ ಆನಂದ ಹೆಚ್ಚಾಗಬೇಕು, ಎಲ್ಲವೂ ಹೆಚ್ಚಾಗಬೇಕು. ಹಾಗಾಗಿ ಸಾವು ಎನ್ನುವುದು ಸಂಕಟ ಆಗದೆ ಸಾವು ಎನ್ನುವುದು ಸಂಭ್ರಮ ಆಗಬೇಕು ಅಂದರೆ, ಸಾವು ಎನ್ನುವುದು ಇನ್ನೂ ಹೆಚ್ಚಿನದಕ್ಕೆ ದ್ವಾರ ಆಗಬೇಕು ಅಂದರೆ, ಅದೊಂದು ಮಹಾನವಮಿ, ಮರಣ ಅಲ್ಲ ಮಹಾನವಮಿ ಆಗಬೇಕು ಅಂದರೆ ಈ ಬದುಕುವ ಸಮಯವನ್ನು ನಾವು ಸದುಪಯೋಗ ಮಾಡಬೇಕು. ಪ್ರತಿ ಕ್ಷಣವನ್ನು ಕೂಡ, ಪ್ರತಿ ದಿನವನ್ನು ಕೂಡ ಸತ್ಕರ್ಮಗಳಿಗೆ, ಸತ್ಕಾರ್ಯಗಳಿಗೆ ಸದುಪಯೋಗ ಮಾಡಬೇಕು. ಮನಸ್ಸನ್ನು ಮಡಿ ಮಡಿಯಾಗಿಟ್ಕೊಳ್ಬೇಕು, ಸ್ವಚ್ಛವಾಗಿಟ್ಕೊಳ್ಬೇಕು. ಮತ್ತು ಅರಿಯದೆ ಅಥವಾ ಅರಿತರೂ ಕೂಡ ಕೈ ಮೀರಿ ತಪ್ಪು ನಡೆದರೆ ಒಂದು ಪಶ್ಚಾತ್ತಾಪ, ಆ ತಪ್ಪಿಗೆ ಒಂದು ಪ್ರಾಯಶ್ಚಿತ್ತ, ಅದನ್ನು ತೊಳ್ಕೊಳ್ಳುವಂಥದ್ದು. ಗೊತ್ತಾಗದೆ ಕಾಲು ಜಾರಿ ಬಿದ್ದೆ ಅಥವಾ ಏನೋ ಮಾಡೋಕ್ಕೆ ಹೋಗಿ ಕೊಳೆ ಅಂಟಿತು ಬಟ್ಟೆಗೋ ಮೈಗೋ ಅಂದರೆ ಮುಂದಿನ ಕ್ಷಣ ಏನು ಮಾಡಬೇಕು ನಾವು? ಮೊದಲನೇದಾಗಿ ಒಂದು ಭಾವ, ಛೇ ಇದೇನು ಕೊಳಕು ಅಂಟುತ್ತಲ್ಲ ಅಂತ. ಮುಂದೆಂದು ತೊಳ್ಕೊಳ್ಳುವಂಥದ್ದು, ಯಾಕೆ ಕೊಳಕು ಅಂಟುತ್ತಲ್ಲ ಅಂತ ಅದು ಪಶ್ಚಾತ್ತಾಪ ಅದು ಅಂತ, ಯಾಕೆ ಹೀಗೆ ಮಾಡ್ಕೊಂಡೆ ನಾನು ಅಂತ ತೊಳ್ಕೊಳ್ಳೋದು ಪ್ರಾಯಶ್ಚಿತ್ತ. ಇದನ್ನು ಮಾಡ್ತಾನೇ ಇರಬೇಕು ಇಡೀ ಜೀವನದಲ್ಲಿ. ಇದನ್ನು ಮಾಡ್ತಾನೆ ಇದ್ದರೆ, ನಿರ್ಮಲರಾಗಿದ್ದರೆ ನಾವು ಎಷ್ಟು ಎತ್ತರವನ್ನು ಕೂಡ ಇರ್ಬೋದು. ನಮ್ಗೆ ಯಾವ ಭಯವೂ ಇಲ್ಲ, ಯಾವ ಚಿಂತೆಯೂ ಇಲ್ಲ. ಸಾವು ಒಂದು ಅವಕಾಶ, ಸಾವು ಒಂದು ದೊಡ್ಡ ಆಪರ್ಚುನಿಟಿ, ಅದೊಂದು ಬಹುದೊಡ್ಡ ಅವಕಾಶ ಇನ್ನು ಮೇಲಕ್ಕೆ ಹೋಗೋದಕ್ಕೆ ಅಂತ. ಹಾಗಾಗುವಂತೆ ಬದುಕನ್ನು ಕಲಿಬೇಕು ನಾವು. ಕಲಿಯೋಣ, ಹಾಗೆ ಬದುಕೋಣ. hareraama.